ವೆರಿ ಫಸ್ಟ್ ಇಂಗ್ಲೀಷಲ್ಲಿ ಒಂದು ಮಾತಿದೆ, growth is your willingness to give up who you are. Your willingness to give up who you are. ನೀನು ಯಾರು ಅನ್ನೋದನ್ನು ಬಿಟ್ಟುಬಿಡಬೇಕು. To become what you can be. ನೀನು ಏನಾಗಬೇಕೋ ಅದನ್ನು ಆಗುವ ಪ್ರಯತ್ನ ಇದೆಯಲ್ಲ, that is growth ಅಂತ ಕರೆಯುತ್ತೆ. ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಒಂದು ಪುಟಾಣಿ ಬೆಕ್ಕಿನ ಮರಿ, ಅದು ದೊಡ್ಡ ಬೆಕ್ಕಾಗುವ ರೀತಿ ಕನ್ಸ್ಕಂತು ಅಂದರೆ ಬೆಕ್ಕಾಗುತ್ತೆ, ಇಲ್ಲ ಹುಲಿಯಾಗಬೇಕು ಅಂತ ಕನ್ಸ್ಕೊಂಡ್ರೆ ಹುಲಿ ಆಗುತ್ತಾ? ಇದು ನಮ್ಮ ಬಯಾಲಜಿಯಲ್ಲಿ ಆಗದೇ ಇರ್ಬೋದು, ಬಟ್ ಹ್ಯೂಮನ್ ಬಿಲೀಫ್ ಸಿಸ್ಟಮಲ್ಲಿ ಇದೆಯಲ್ಲ, ಇದೇ ಥರ ಇರೋದು. ನಾನು ಏನು ಆಗಬೇಕು ಅಂದ್ಕೋತೀನೋ ಅದು ಆಗ್ಬಿಡ್ತೀವಿ. ಹಾಗಾಗಿ ಗ್ರೋತ್ ಅಂದರೆ ನಾನು ಈಗೇನಿದ್ದೀನಿ ಅದನ್ನು ಬಿಟ್ಬಿಡಬೇಕು, ನಾನು ಏನು ಆಗಬೇಕು ಅಂತ ಇದ್ದೀನಿ ಅದರ ಕಡೆ ಕನಸು ಕಟ್ಕೋಬೇಕು, ಅವಾಗ ಮಾತ್ರ ನಮ್ಗೆ ಗ್ರೋತ್ ಆಗುತ್ತೆ. ಹಾಗಾಗಿ ಈ ಗ್ರೋತ್ ಎಲ್ಲ ಆಗಬೇಕು ಅಂದರೆ ಚೇಂಜ್ ಬೇಕು, ಬದಲಾವಣೆ ಆಗಲೇಬೇಕು. ಬದಲಾವಣೆ ಆಗಬೇಕು ಅಂದಾಗ ನಮ್ಮ ಮನಸ್ಸು ಏನು ಹೇಳುತ್ತೆ ಅಂದರೆ ಯಾವುದೇ ಬದಲಾವಣೆಗಳಿಗೆ ಒಪ್ಪೋದಿಲ್ಲ. ಮನಸ್ಸಿನ ಒಂದು ಸ್ವಾಭಾವಿಕ ಗುಣ, ನ್ಯಾಚುರಲ್ ಥಿಯರಿ ಏನಂತಂದರೆ ಚೇಂಜನ್ನು ರೆಸಿಸ್ಟೆನ್ಸ್ ಮಾಡ್ತಾ ಇರುತ್ತೆ. ಬಾಡಿ ಆಗಿರ್ಬೋದು, ಮೈಂಡ್ ಆಗಿರ್ಬೋದು, ಪ್ರತಿಯೊಂದು ಬದಲಾವಣೆಗೆ ದಿಢೀರಂತ ಒಪ್ಕೊಳ್ಳೋದಿಲ್ಲ. ಆ ಬದಲಾವಣೆಗೆ ಒಪ್ಪದೇ ಇರುವಂಥ ಮನಸ್ಥಿತಿಯನ್ನು, ದೈಹಿಕ ಸ್ಥಿತಿಯನ್ನು ಹೇಗೆ ನಾವು ಇದು ಅಪ್ಗ್ರೇಡ್ ಮಾಡ್ಕೋಬೇಕು ಅನ್ನೋ ರಿಲೇಟೆಡ್ ಆಗಿ ಮಾತಾಡೋಣ. ಚಾನ್ಸ್ ತಗೋತಿರೋ, ಚೇಂಜ್ ಆಗ್ತಿರೋ, ಇದು ನಿಮ್ಮ ಆಯ್ಕೆ. ಚಾನ್ಸ್ ತಗೊಂಡ್ರೆ ನಿಮ್ಮ ಗ್ರೋತ್ ಆಗಲ್ಲ, ಚೇಂಜ್ ಆದರೆ ಗ್ರೋತ್ ಆಗ್ತೀವಿ. ಅದಕ್ಕೋಸ್ಕರ ಸ್ನೇಹಿತರೆ ಒಂದು ಮಾತಿದೆ, that which does not change does not grow, that which does not grow dies. ಅಂದರೆ ಯಾವುದು ಬದಲಾಗಲ್ವೋ ಅದು ಬೆಳವಣಿಗೆ ಆಗಲ್ಲ, ಯಾವುದು ಬೆಳವಣಿಗೆ ಆಗಲ್ವೋ ಅದು ಸತ್ತೋಗುತ್ತೆ ಅಂತ. ಅಂದರೆ ಮನಿ ಆಗಿರ್ಬೋದು, ನೀವು ಮನಿ ತಗೊಳ್ಳಿ, ಅದು ಗ್ರೋ ಆಗಿಲ್ಲ ಅಂದರೆ ಸತ್ತೋಗುತ್ತೆ. ಗಿಡ ತಗೊಳ್ರಿ, ಗ್ರೋ ಆಗಿಲ್ಲ ಅಂದರೆ ಸತ್ತೋಗುತ್ತೆ. ಮನುಷ್ಯನ ಮನಸ್ಸು ಕೂಡ ಅಷ್ಟೇ, ಗ್ರೋ ಆಗಿಲ್ಲ ಅಂದರೆ ಅದು ಸ್ಟ್ಯಾಗ್ನೆಂಟಲ್ಲಿ ಡೆಡ್ ಪೊಸಿಷನ್ಗೆ ಬಂದ್ಬಿಡುತ್ತೆ. Everything in the world ready to change. Change ಇದ್ದಾಗ ಮಾತ್ರ ಗ್ರೋತ್ ಇರುತ್ತೆ, ಗ್ರೋತ್ ಇದ್ದಾಗ ಮಾತ್ರ ಅಭಿವೃದ್ಧಿ ಆಗ್ತಾ ಇರುತ್ತೆ. That's why ಚೇಂಜನ್ನು ನ್ಯಾಚುರಲ್ ಥಿಯರಿಗೆ ವಿರುದ್ಧವಾಗಿದ್ದರೂ ನಾವು ಒಪ್ಕೊಳ್ಳುವಂಥ ಆ್ಯಟಿಟ್ಯೂಡನ್ನು ಬೆಳೆಸ್ಕೋಬೇಕಾಗತ್ತೆ. ಮೊದಲು ಹೆಂಗಿದ್ದ ನಮ್ಮ ಜೊತೆ, ಈಗ ಭಾಳ ಚೇಂಜ್ ಆಗಿದ್ದಾನೆ ಅಂತೇಳಿ ನಮ್ಮ ಮಾತುಗಳಲ್ಲಿ ಕೇಳ್ತಿರ್ತೀವಿ ಸ್ನೇಹಿತರ ಜೊತೆ, ಭಾಳ ಚೇಂಜ್ ಆಗಿದ್ದಾನೆ, ಭಾಳ ಚೇಂಜ್ ಆಗಿದ್ದಾನೆ. ಹೆಂಗದು ಭಾಳ ಚೇಂಜ್ ಆಗೋದು ಅಂದರೆ, ಭಾಳ ಚೇಂಜ್ ಆಗೋದಂದರೆ there is a two type of changes, positive change and negative change ಅಂತ. ಪಾಸಿಟಿವ್ ಚೇಂಜ್ ಅಂದರೆ ಆತನ ಗ್ರೋತ್ ಇನ್ನೊಬ್ಬರಿಗೆ ಆಶ್ಚರ್ಯ ಹುಟ್ಟಿಸುವ ರೀತಿ ಬೆಳೀತಾ ಇರ್ತಾನೆ. ನೆಗೆಟಿವ್ ಚೇಂಜ್ ಅಂದರೆ ಆತನ ಏನು ಡಿಸಾಸ್ಟರ್ ಇದೆಯಲ್ಲ, ಇನ್ನೊಬ್ಬನಿಗೆ ಮರುಕ ಹುಟ್ಟಿಸುವಷ್ಟು ಡಿಸಾಸ್ಟರ್ ಆಗ್ತಾ ಇರುತ್ತೆ. ಹಾಗಾಗಿ ಚೇಂಜಲ್ಲಿ ನಾವು ಯಾವತ್ತು ಪಾಸಿಟಿವ್ ಚೇಂಜ್ ಕಡೆ ಇರಬೇಕು. ಜನ ಭಾಳ ಚೇಂಜ್ ಆಗಿದ್ದಾನೆ ಅಂದರೆ that's not a negative thought, ನೀವು ಅದನ್ನ ಒಪ್ಕೋಬೇಕು. ನೀವು ಪಾಸಿಟಿವ್ ಆಗಿದ್ದಾಗ ಮಾತ್ರ.
ನೆಗೆಟಿವ್ ಆಗಿದ್ದಾಗ ಅವ್ರ ಮಾತನ್ನು ಸೀರಿಯಸ್ ಆಗಿ ತಗೊಂಡು ನಾನು ಏನು ನೆಗೆಟಿವ್ ಚೇಂಜ್ ಆಗ್ತಾಯಿದ್ದೀನಿ ಅಂತ ಅರ್ಥ ಮಾಡಿಕೊಂಡು ರೈಟ್ ಪಾತ್ಗೆ ಬರಬೇಕು. ಚೇಂಜ್ ಆಗಿದ್ದಾನೆ ಅಂದ್ಕೂಡಲೇ ಎಲ್ಲ ಸಮಯದಲ್ಲೂ ನೀವು ನೆಗೆಟಿವ್ ತಗೊಳ್ಳೋದಲ್ಲ. ಒಂದು ಪೋಲಿ ಹುಡುಗರ ಪರೋಡಿ ಹುಡುಗರ ಗುಂಪಿಂದ ಒಬ್ಬ ಹುಡುಗ ಹೊರಗೆ ಬಂದ ಕೂಡಲೇ ಆ ಪೋಲಿ ಹುಡುಗರ ಗುಂಪು ಮಾತಾಡುತ್ತೆ, ಮೊದಲು ಹೆಂಗಿದ್ದ ನಮ್ಮ ಜೊತೆ ಈಗ ಭಾಳ ಚೇಂಜ್ ಆಗಿದ್ದಾನೆ. ಆ ಭಾಳ ಚೇಂಜ್ ಆಗೋದು ಒಳ್ಳೆಯದೇ, ಅದು that's positive change. ಆದರೆ ಒಬ್ಬ ಸರಿಯಾದ ದಾರಿಯ ಹುಡುಗನೊಬ್ಬ ಒಂದು ದಾರಿ ತಪ್ಪಿದ ಹುಡುಗರ ಜೊತೆ ಸೇರಿದಾಗ ತಂದೆ ತಾಯಿ ಮಾತಾಡ್ತಿರ್ತಾರೆ, ನಮ್ಮ ಮಗ ಭಾಳ ಚೇಂಜ್ ಆದ ಅಂತ. That is negative change. ಈ ಎರಡು ಚೇಂಜ್ಗಳಲ್ಲಿ ನೀವು ಯಾವ ಪಾತಲ್ಲಿದ್ದೀರ ಅಂತ ಯೋಚನೆ ಮಾಡಬೇಕಾಗತ್ತೆ. ಮೈಂಡ್ ಗೇಮ್ ಏನು ಹೇಳುತ್ತೆ ಅಂತಂದರೆ ಅವಾಯ್ಡ್ the pain. ಇದು ರೀಸೆಂಟಾಗಿ ನನ್ನ ಮೋಟಿವೇಶನ್ ಟಾಕ್ಗಳಲ್ಲಿ ಕೇಳಿದ್ದೀರ ನೀವು. Emotional quotient and intelligent quotient. Emotional quotient ಯಾವಾಗಲೂ ಪೇಯ್ನನ್ನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಿರತ್ತೆ. ಇಂಟೆಲಿಜೆಂಟ್ ಕೋಶಂಟು ಪ್ಲೆಜರ್ನ ಗೇಯ್ನ್ ಮಾಡೋಕ್ಕೆ ಟ್ರೈ ಮಾಡ್ತಿರತ್ತೆ. I Q ಮತ್ತು ಇ ಕ್ಯೂನಲ್ಲಿ ಕೊನೆಗೆ ವಿನ್ನರ್ ಆಗೋದು ಯಾರು ಅಂದರೆ ಎಮೋಷ್ನಲ್ಲೇ. ನಾವೆಲ್ಲ ಎಮೋಷನ್ ಮೇಲೆ ಡಿಸೈಡ್ ಆಗಿರ್ತೀವಿ. ಅವಾಯ್ಡ್ the pain ಕಡೆ ಮೈಂಡ್ ಓಡ್ತಾ ಇರತ್ತೆ, ಪ್ಲೆಜರ್ ಕಡೆ I Q ಓಡ್ತಾ ಇರತ್ತೆ. ಕೊನೆಗೆ ಬೆಳಗ್ಗೆ ಎದ್ದು ಜಾಗ್ ಮಾಡೋಣವೋ ಅಥವಾ ಬೆಳಿಗ್ಗೆ ಮಲ್ಗೋಣವೋ ಅಂದಾಗ ಬೆಳಿಗ್ಗೆ ಎದ್ದು ಜಾಗ್ ಮಾಡೋದು ಆರೋಗ್ಯ ವೃದ್ಧಿಸುತ್ತೆ, ನಮ್ಮ ರಿಬ್ಬಡ್ ಬಾಡಿ ರೆಡಿ ಮಾಡುತ್ತೆ ಅಂತ ನಮಗೆ ಗೊತ್ತು. ಬಟ್ ಅದರಿಂದ ಪೇಯ್ನ್ ಬರ್ತಾ ಇರುತ್ತಲ್ಲ, ಹಾಗಾಗಿ ಎಮೋಷನ್ ಏನು ಹೇಳುತ್ತೆ, ಬೇಡ ಬಿಡು ಮಲ್ಗೋಣ, ಮಲ್ಗೋದೊಂಥರ ಮಜಾ ಬರ್ತಾ ಇರುತ್ತೆ. ಹಾಗಾಗಿ ಪೇಯ್ನನ್ನು ಅವಾಯ್ಡ್ ಮಾಡಿ ಪ್ಲೆಜರನ್ನು ಗೇನ್ ಮಾಡೋ ಕಡೆ ಮನಸ್ಸು ಗೇಮ್ ಮಾಡ್ತಾ ಇರುತ್ತೆ. ಇಂಥ ಟೈಮಲ್ಲಿ ಭಾಳ ಹುಷಾರಾಗಿ ನಮ್ಮ ಮೈಂಡನ್ನು ರೂಲ್ ಮಾಡಬೇಕಾಗತ್ತೆ ನಾವು. ಟ್ರಾನ್ಸಿಷನ್ is always painful, ಅಂದರೆ ಪರಿವರ್ತನೆ ಆಗೋದಿದೆಯಲ್ಲ ಅದು ಯಾವತ್ತೂ ಕೂಡ ಖುಷಿ ಕೊಡೋದಂಥದ್ದಲ್ಲ. ಈಗ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಏಳುವ ಒಬ್ಬ ವಿದ್ಯಾರ್ಥಿಗೆ ನಾವು ಐದು ಗಂಟೆಗೆ ಏಳು ಅಂತ ಅಂದಾಗ ಫೋರ್ ಅವರ್ಸ್ ಒಂದು ಅರ್ಲಿ ಏಳಬೇಕು. ಆ ಟ್ರಾನ್ಸಿಷನ್ ಇದೆಯಲ್ಲ ಒಂದೇ ದಿನಕ್ಕಲ್ಲ, ದಿನಕ್ಕೆ ಮೈಕ್ರೋ ಇನ್ಸ್ಟಾಲ್ಮೆಂಟ್ ಅಂತ ಕರಿತೀವಿ. ಸ್ವಲ್ಪ ಎಂಟು ಮುಕ್ಕಾಲ್ಗೆ, ಎಂಟೂವರೆಗೆ, ಎಂಟು ಕಾಲ್ಗೆ, ಎಂಟು ಗಂಟೆಗೆ ಹೀಗೆ ಹೇಳ್ತಾ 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 ಒಂದು ಹದಿನೈದು ದಿವ್ಸಕ್ಕೆ ಅವನು ಐದು ಗಂಟೆಗೆ ಬಂದ ಅಂದರೆ ಆ ಪರಿವರ್ತನೆ ಇದೆಯಲ್ಲ, that is always painful. ಒಬ್ಬ ಓದದೇ ಇರುವ ಹುಡುಗ ಮೊಬೈಲಲ್ಲಿ ಗೇಮ್ ಆಡ್ತಾ ಇರೋ ಹುಡುಗನಿಗೆ ರೀಡಿಂಗ್ ಕಡೆ ತರಬೇಕು ಅಂದರೆ that is painful. Transition ಯಾವಾಗಲೂ ಪೇಯ್ನ್ಫುಲ್ ಆಗಿರುತ್ತೆ, ಅದನ್ನು ನಾವು ಒಪ್ಕೋಬೇಕು.